ಬರೀ ಸಿಹಿನೇ ತಿಂದು ಬೇಜಾರಾಗಿದೆ ಅಥವಾ ಜ್ವರ ಬಂದು ಬಾಯಿ ರುಚಿ ಹಾಳಾಗಿದೆ, ಊಟ ಸೇರ್ತಾ ಇಲ್ಲ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಆರೋಗ್ಯಕ್ಕೆ ಹಿತವಾಗಿ ಏನನ್ನಾದರೂ ತಿನ್ನಬೇಕು ಅಂತ ಅಂದರೆ ಖಂಡಿತ ನೀವು ಈ ಎರಡು ರೆಸಿಪಿಗಳನ್ನು ಟ್ರೈ ಮಾಡಿ ನೋಡ್ಬೋದು. ಒಂದು ನಿಂಬೆಹಣ್ಣಿನ ಗೊಜ್ಜು, ಒಂದು goddukhara. ತುಂಬ ಟೇಸ್ಟಿಯಾಗಿರುತ್ತೆ, ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗೇ ಆಗತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಮೊದಲಿಗೆ ನಾನು ನಿಂಬೆಹಣ್ಣಿನಿಂದ ಗೊಜ್ಜನ್ನು ಮಾಡ್ತಾ ಇದ್ದೇನೆ.
ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಪಾತ್ರೆಗೆ ಎರಡು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ನಾವಿಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನಿಂಬೆಹಣ್ಣು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ನಾನಿಲ್ಲೊಂದು ಮೂರು ಜನರಿಗಾಗುವಷ್ಟು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಒಂದೇ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಚೆನ್ನಾಗಿ ಹಣ್ಣಾಗಿರುವಂತಹ ನಿಂಬೆಹಣ್ಣನ್ನು ತಗೋಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೇಯೋದ್ರೊಳಗೆ ಒಂದು ಮಿಕ್ಸರ್ ಜಾರಿಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ಒಂದು ಮೂರ್ನಾಲ್ಕು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಇಲ್ಲಿ ಖಾರ, ಉಪ್ಪು, ಸಿಹಿ ಎಲ್ಲ ಹದವಾಗಿರಬೇಕು. ಏಕೆಂದರೆ ನಿಂಬೆಹಣ್ಣು ಕಹಿ ಮತ್ತು ಹುಳಿ ಇರುತ್ತಲ್ವ, ಹಾಗಾಗಿ ನೋಡಿ ಮಸಾಲೆಯನ್ನು ನುಣ್ಣಗೆ ಅರೆದು ಆಯಿತು. ನೀವು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಬ್ಯಾಡಗಿ ಜೊತೆ ಗುಂಟೂರನ್ನು ಸಹ ಹಾಕ್ಕೊಳ್ಬೋದು. ಇಲ್ಲಿ ನಿಂಬೆಹಣ್ಣು ಚೆನ್ನಾಗಿ ಬೆಂದಿದೆ, ಹಣ್ಣಾಗಿ ಬೇಯಬೇಕು, ಅದು ಮೆದುವಾಗಬೇಕು, ನಮಗೆ ಕೈನಲ್ಲಿ ಕಿವುಚೋದಕ್ಕೆ ಬರಬೇಕು, ಅಷ್ಟು ಮೆದುವಾಗಿ ಬೇಯಬೇಕು. ಒಳ್ಳೆ ಪರಿಮಳ ಬರ್ತಾ ಇದೆ. ನಿಂಬೆಹಣ್ಣು ಚೆನ್ನಾಗಿ ಬೆಂದಿದೆ, ಹದವಾಗಿ ಬೆಂದಿದೆ, ಅದರ ಬಣ್ಣ ಸಹ ಚೇಂಜ್ ಆಗಿದೆ ಅಲ್ವಾ. ಈ ರೆಸಿಪಿ ನಾನು ಆಗಲೇ ಹೇಳ್ದಾಗೆ ಬಾಯಿ ರುಚಿ ಹಾಳಾದಾಗ ಮತ್ತು ನಂಜಾಗತ್ತೆ, ನಂಜಾಗಿ ಸ್ಕಿನ್ನಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದಾಗ ಮತ್ತು ಜೀರ್ಣಶಕ್ತಿ ಕಡಿಮೆ ಆಗಿದೆ ಅಂತ ಅನ್ನುವಾಗ ತುಂಬ ಉಪಯೋಗ ಆಗುತ್ತೆ ಈ ರೆಸಿಪಿ. ನೋಡಿ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಬಿಸಿ ಇದೆ ಇದು. ಇವಾಗ ಈ ರೀತಿ ಓಪನ್ ಮಾಡಿ ಇಡ್ತೇನೆ, ಆವಾಗ ಅದು ತಣ್ಣಗಾಗತ್ತೆ. ನಮಗೆ ಕೈನಿಂದನೇ ಇದನ್ನು ಚೆನ್ನಾಗಿ ಕಿವುಚೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ರೀತಿ ಒಡೆಯೋದ್ರಿಂದ ಅದರಲ್ಲಿರುವಂತಹ ಬೀಜವನ್ನೆಲ್ಲ ತೆಕ್ಕೊಳ್ಬೋದು. ನಾನಿದರಲ್ಲಿ ನಿಂಬೆಹಣ್ಣಿನ ಬೀಜವನ್ನೆಲ್ಲ ತೆಗೆದು ಈ ರೀತಿ ಚೆನ್ನಾಗಿ ಕೈನಿಂದ ನುರಿತಾ ಇದ್ದೇನೆ, ಅಂದರೆ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯ ಆಗಲ್ಲ, ಸ್ವಲ್ಪ ಗಟ್ಟಿ ಇದೆ ಸಿಪ್ಪೆ ಅಂತಾದರೆ ಇದನ್ನು ಚಾಕುವಿನಿಂದ ಈ ರೀತಿ ಸಣ್ಣದಾಗಿ ಹೆಚ್ಕೋಬೋದು. ಮಿಕ್ಸರನ್ನೆಲ್ಲ ಹಾಕಿ ರುಬ್ಬೋದು ಬೇಡ. ನಾನು ಇದು ನಾವು ಈ ರೀತಿ ಬೇಯಿಸೋದ್ರಿಂದ ನಿಂಬೆಹಣ್ಣು ಅಷ್ಟು ಕಹಿ ಸಹ ಇರಲ್ಲ, ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ತುಂಬ ಕಹಿನೇ ಇರಲ್ಲ ಅಂತ ಹೇಳಲ್ಲ, ಆದರೂ ನಿಮ್ಗೆ ಅನ್ನಿಸ್ಬೋದು ಇಡೀ ನಿಂಬೆಹಣ್ಣನ್ನು ಬೇಯಿಸಿದರೆ ತುಂಬ ಕಹಿ ಇರುತ್ತೇನೋ ಅಂತ. ಆ ರೀತಿ ಕಹಿಯೆಲ್ಲ ಇರೋದಿಲ್ಲ. ಈಗ ಇದನ್ನೊಂದು ಬೌಲಿಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ, ಮತ್ತು ಒಂದು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಆಗಲೇ ಹೇಳಿದಾಗೆ ಸಿಹಿ ಸಹ ಹದವಾಗಿ ಬೀಳಬೇಕು, ಆವಾಗಲೇ ಅದು ರುಚಿಯಾಗಿರೋದು. ಹುಳಿ ಮತ್ತು ಕಹಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಿಹಿಯನ್ನು ಹಾಕಲೇಬೇಕಾಗತ್ತೆ. ಇಲ್ಲಿ ಬೆಲ್ಲವನ್ನು ಹಾಕಿದ ನಂತರ ರುಬ್ಬಿದಂತಹ ಮಿಶ್ರಣವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ರುಚಿ ನೋಡ್ಕೊಳ್ಳಿ, ಬೆಲ್ಲ ಬೇಕಾದರೆ ಅಥವಾ ಉಪ್ಪು ಬೇಕಾದರೆ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದು ಗೊಜ್ಜಿನ ಹದದಲ್ಲಿ ಇರಲಿ, ನೀರನ್ನು ಸೇರಿಸೋದು ಬೇಡ.
ದಪ್ಪವಾಗಿರುವಂತಹ ತಾಜಾ ಮೊಸರನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಒಂದು ಸೌಟಿನಷ್ಟು ನಾನು ಮೊಸರನ್ನು ಸೇರಿಸ್ತಾ ಇದ್ದೇನೆ. ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಹದದಲ್ಲಿ ಇರಲಿ. ಆವಾಗ ಅನ್ನಕ್ಕೆ ಕಲಸಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಒಂದು ಗಮ್ಮತ್ತಿನ ತೆಂಗಿನೆಣ್ಣೆ ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ಬೆಂದಂತಹ ಒಗ್ಗರಣೆಯನ್ನು ಗೊಜ್ಜಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಬೇಯಿಸಿ ಮಾಡಿದಂತಹ ನಿಂಬೆ ಗೊಜ್ಜು ತಯಾರಾಗತ್ತೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ನೋಡಿ ಅಂಥವ್ರು ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ನನ್ನ ಮುಂದಿನ ರೆಸಿಪಿ ಗುಡ್ಗಾರ. ಇದು ಬಿಸಿ ಬಿಸಿ ಅನ್ನಕ್ಕೆ, ರೊಟ್ಟಿ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಖಾರ ಪ್ರಿಯರಿಗಂತೂ ಹೇಳಿ ಮಾಡಿಸಿದಂತಹ ರೆಸಿಪಿ. ನಾನಿಲ್ಲಿ ಇದನ್ನು ಅನ್ನದೊಟ್ಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಎಷ್ಟು ಸುಲಭ ಗೊತ್ತಾ ಇದು ಮಾಡೋದು, ಯಾರು ಬೇಕಾದರೂ ಮಾಡ್ಬೋದು. ಗೊಡ್ಡುಗಾರವನ್ನು ಹಲವಾರು ರೀತಿಯಲ್ಲಿ ಮಾಡ್ತಾರೆ. ಇವತ್ತು ನಾನೊಂದು ಸುಲಭದ ವಿಧಾನದೊಂದಿಗೆ ಬಂದಿದ್ದೇನೆ. ಮಾಡೋದು ಹೇಗೆ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಾಗೆ ಮೂರು ಗುಂಟೂರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಇಲ್ಲಿ ಖಾರ ಮತ್ತು ಬಣ್ಣ ಎರಡೂ ಆಗಲಿ ಅಂತ ಹೇಳಿ ನಾನು ಎರಡು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇರೋದು. ನೀವು ಬರೀ ಬ್ಯಾಡಗಿಯಲ್ಲಿ ಸಹ ಮಾಡ್ಬೋದು, ಇಲ್ಲ ತುಂಬ ಖಾರ ಬೇಕು ಅಂತಂದರೆ ಬರೀ ಗುಂಟೂರಿನಲ್ಲಿ ಸಹ ಮಾಡ್ಕೊಳ್ಬೋದು. ಮೆಣಸಿನ್ಕಾಯಿ ಗರಿಗರಿ ಆಗೋ ತನಕ ಎಣ್ಣೆಯಲ್ಲಿ ಹುರ್ಕೋಬೇಕು. ಇದನ್ನು ಕರಟಿಸೋದು ಬೇಡ, ಅದು ಗರಿಗರಿ ಆಗಬೇಕು. ನಾವಿದನ್ನು ಕೈನಿಂದಾನೇ ಪುಡಿ ಮಾಡೋದ್ರಿಂದ ಗರಿಗರಿ ಆದರೆ ಸಾಕಾಗುತ್ತೆ. ಈಗ ಅದೇ ಎಣ್ಣೆಗೆ ಒಂದು ಐದಾರು ಎಸಳಿನಷ್ಟು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಹಾಕಿರೋದು ನಾಟಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸಹ ಕೆಂಪು ಬಣ್ಣ ಬಂದ ತಕ್ಷಣ ಅದನ್ನು ಸಹ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಎಣ್ಣೆಗೆ ಹೆಚ್ಚಿರುವಂತಹ ಅರ್ಧ ಈರುಳ್ಳಿ ಹಾಕ್ತಾ ಇದ್ದೀನಿ. ದೊಡ್ಡ ಸೈಜಿಂದ ಆಗಿರೋದ್ರಿಂದ ಅರ್ಧ ಹಾಕಿದ್ದೇನೆ. ಚಿಕ್ಕದಾದರೆ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಇದನ್ನು ಸಹ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕಾಗತ್ತೆ. ಈರುಳ್ಳಿಯನ್ನು ಸಹ ಚೆನ್ನಾಗಿ ಹುರಿದ ನಂತರ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಕೈನಿಂದಾನೇ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಆಲ್ರೆಡಿ ಮೆಣಸಿನ್ಕಾಯಿನ ಗರಿಗರಿ ಆಗೋ ತನಕ ನಾವು ಹುರಿದಿರೋದ್ರಿಂದ ತುಂಬ ಈಸಿಯಾಗೇ ಆಗಿಬಿಡತ್ತೆ. ಬೆಳ್ಳುಳ್ಳಿಯನ್ನು ಸಹ ನೀವು ಕೈನಿಂದಾನೇ ಕಿವುಚಿ ಪುಡಿ ಮಾಡ್ಕೊಳ್ಬೋದು. ಈರುಳ್ಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಒಂದು ಕುಟಾಣಿನೋ ಅಥವಾ ಕಲ್ಲನ್ನು ತೊಗೊಂಡು ಜಜ್ಕೊಂಡ್ರೆ ಆಯಿತು. ಮಿಕ್ಸರ್ ಜಾರ್ನಲ್ಲಿ ಹಾಕಿ ರುಬ್ಬೋದನ್ನು ನಾನು ಅಷ್ಟು ಪ್ರಿಫರ್ ಮಾಡಲ್ಲ, ತೀರ ಪುಡಿಯಾಗಿ ಬಿಡುತ್ತೆ. ಹಾಗಾಗಿ ನೋಡಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಪುಡಿ ಆಗ್ತಾ ಇದೆ ಅಂತ ಪೂರ್ತಿಯಾಗಿ ಈಗ ಪುಡಿಯಾಗಿದೆ. ಮೆಣಸಿನ್ಕಾಯಿ ಪುಡಿ ಆದಮೇಲೆ ಇಲ್ಲಿ ನಾನು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸಹ ಒಮ್ಮೆ ಕೈನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈರುಳ್ಳಿಯನ್ನು ಆಗಲೇ ಹೇಳ್ದ ಹಾಗೆ ಈ ರೀತಿ ಕಲ್ಲನ್ನು ತಗೊಂಡು ಜಜ್ಜಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ತೀನಿ. ತುಂಬ ನುಣ್ಣಗಾಗಬೇಕಂತ ಏನಿಲ್ಲ, ಅದರ ರಸವ ಬಿಟ್ಕೋಬೇಕಷ್ಟೆ. ಅಂದರೆ ನಾವು ಇದನ್ನು ಹುರಿದಿರ್ತೀವಲ್ಲ, ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಾಗತ್ತೆ. ಹಾಗಾಗಿ ಈಗ ಪೂರ್ತಿಯಾಗಿ ಎಲ್ಲದನ್ನು ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಆಯಿತು.
ಈಗ ಇದಕ್ಕೆ ನಾನು ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಲೆ ಮೇಲೆ ಇಡೋದು ಮತ್ತು ಕುದಿಸೋದು ಅದೆಲ್ಲ ಏನೂ ಇಲ್ಲ. ಹುಳಿಗೆ ಒಂದು ಎರಡು ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಗೊಡ್ಗಾರ ತಯಾರಾಗುತ್ತೆ. ಜ್ವರ ಬಂದು ಬಾಯಿ ರುಚಿ ಹಾಳಾಗಿದೆ, ಏನು ಊಟ ಸೇರ್ತಾ ಇಲ್ಲ ಅಂತಂದರೆ ಖಂಡಿತ ನೀವು ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಇದನ್ನು ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಎರಡೂ ರೆಸಿಪಿಗಳು ಅನ್ನದೊಟ್ಟಿಗೂ ಸಹ ತುಂಬಾ ಚೆನ್ನಾಗಿರುತ್ತೆ. ಇನ್ಯಾಕೆ ತಡ, ಖಂಡಿತ ಮಾಡಿ ನೋಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.